ಸೊ ಅದ್ರ ಬಗ್ಗೆ ನೀವು ನೋಡಿರೋ ಪ್ರಕಾರ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಅವರು ಕೇಸ್ ಹಾಕಿರೋರ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಒಂದು ಮಾತು ನಾನೇನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿ ಹಾಗೆ ನಾವು ನೋಡಿದ್ರೆ ಮಾತಾಡಿದ್ರೆ ಒಂದು ತಪ್ಪು, ಮಾತಾಡ್ಲಿಲ್ಲ ಅಂದ್ರೆ ಇನ್ನೊಂದು ತಪ್ಪು. ಆ ಭಾವನೆನ ಬಿಟ್ಬಿಡೋಣ. ಈ ಹಿಂದೆ ಕೊರೋನಾ ಯಾಕೆ ಬಂತು ಅಂತಂದ ಕೇಳಿ ಕೊರೋನಾ ಮೇಲೆ ಕೇಸ್ ಹಾಕ್ಬೋದಾ ನಾವು? ನೋಡ್ರಿ, ಒಂದ್ಸರಿ ಯೋಚನೆ ಮಾಡ್ರಿ. ಕೊರೋನಾ ಯಾಕೆ ಬಂತು ಅಂತ ಅದ್ರ ಮೇಲೆ ಒಂದ್ ಕೇಸ್ ಯಾಕೆ ಹಾಕ್ಬಾರ್ದು ನಾವು? ನಮ್ಮಲ್ಲೇ ಇದ್ದಿತ್ತಾನೆ ಅಲ್ವಾ? ಚೈನಾ ಬಲಿಷ್ಠ, ಜಾಸ್ತಿ ನಾವು ಎಗರಾಡಕ್ಕಾಗಲ್ಲ ಅಲ್ವಾ? ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಒಂದ್ ಸ್ವಲ್ಪ ಬಿಟ್ಬಿಟ್ಟು, ಇದು ಬದುಕು, ಮುಂದೆ ಹೋಗ್ತಾ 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 ಎಲ್ಲರೂ ತಿದ್ಕೊಬೇಕು, ತಿದ್ಕೊಂತಾರೆ. ಈಗ ಮಾಡಿ ಆಗಿದ್ದಕ್ಕೆ ನಾವು ಅದನ್ನ ದೊಡ್ಡದಾಗಿ ಭಾವಿಸ್ದಿರ ಎಲ್ಲ ಒಂದ್ ಕಡೆ ಕ್ಷಮೆಯನ್ನ ಒಂದು ಇದರಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡೋಗಿ ಚಿತ್ರ ನಿರ್ಮಾಪಕ, ನಿರ್ದೇಶಕ, ಹಾಗೆ ಚಿತ್ರತಂಡ, ಇಡೀ ಚಿತ್ರತಂಡನ ನಡೆಸ್ಕೊಂಡು ಹೋಗಿರ್ತಕ್ಕಂಥ ಆ ನಿರ್ಮಾಪಕರ ಗತಿ ಏನಾಗುತ್ತೆ? ಎಲ್ಲೋ ಒಂದ್ ಕಡೆ ಅಲ್ಲೋಲ ಕಲ್ಲೋಲ ಆದ್ರೆ ಅವ್ರು ಹಾಕಿರೋ ಬಂಡವಾಳ, ತನ್ನ ಮನೆ, ಸಂಸಾರ, ಹೆಂಡತಿ, ಮಕ್ಕಳು ಏನಾಗ್ಬೋದು ಅನ್ನುವಂಥದ್ದು ಯೋಚನೆ ಮಾಡಿ ಏನಾದ್ರೂ ಮಾಡ್ರಿ. ಇಲ್ಲಿ ಕನ್ನಡ ಉಳಿಬೇಕು. ನಮ್ಮನ್ನ ನಾವೇ ತಗೊಳ್ಕೊಂಡು, ನಮ್ಮನ್ನ ನಾವೇ ಬೈಕೊಂಡು, ನಮ್ಮನ್ನ ನಾವೇ ಇದ್ ಮಾಡ್ಕೊಂಡು ಮೂರನೇ ಅವರಿಗೆ ನಾವು ತುತ್ತಾಗೋ ತರ ಆಗ್ಬಾರ್ದು.